ಆ ಆ ರೀತಿಯ ಆಸೆಯನ್ನು ಇಟ್ಕೊಂಡು ಪತ್ರಿಕೋದ್ಯಮವನ್ನ ಬೆಳೆಸುವಂಥದ್ದು ನಿಮ್ಮದೇ ರೀತಿಯಲ್ಲಿ ನೀವು ಪತ್ರಿಕೋದ್ಯಮದಲ್ಲಿ ಬೆಳೆಯಲಿಕ್ಕೆ ಅವಕಾಶಗಳು ಬೇಕಾದಷ್ಟಿದೆ. ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕೂಡ ಬೆಳೆಯುವಂಥದ್ದು. ನಮ್ಮ ಕಾಮರೂಪಿ ಪ್ರಭಾಕರ್ ಅವರ ಬಗ್ಗೆ ಆ, ಪ್ರಸ್ತಾಪ ಮಾಡಿದ್ರು. ಕಾಮರೂಪಿ ಇದರಲ್ಲಿ ಇಲ್ಲಿ ನಮ್ಮ ಸೌತ್ ಆಫ್ರಿಕಾದಲ್ಲಿ, ಅಲ್ಲಿ ಅಸ್ಸಾಂ, ಕೋ- ಕೋಲಾರ ಜಿಲ್ಲೆಯವರಾದ್ರೂ ಕೂಡ ಅಸ್ಸಾಮಲ್ಲಿ ಅವರ ಹೆಸರಲ್ಲೇ ಒಂದು ಜಿಲ್ಲೆಗೆ ಹೆಸರಿಡುವಂತ ಒಂದು ರೀತಿಯಲ್ಲಿ ಅವರು ಆ, ಇದಾದ್ರು. ಮತ್ತೆ ಆ, ಸೌತ್ ಆಫ್ರಿಕಾದಲ್ಲಿ ಹೋಗಿ ನೆಲ್ಸನ್ ಮಂಡೇಲಾನ ಫಸ್ಟ್ ಇಂಟರ್ವ್ಯೂ ಮಾಡಿದಂತ ವ್ಯಕ್ತಿ ಕಾಮರೂಪಿಗಳು. ಅಂತ ರೀತಿಯಲ್ಲಿ ಬೆಳೆಯೋದಕ್ಕೆ ಅವಕಾಶ ಇದೆ. ಶ್ರೀ ಸಚ್ಚಿ ಸಚ್ಚಿ ರೀತಿಯಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಬೆಳೆಯುವಂತ ಅವಕಾಶಗಳಿರುವಂತ ಸಂದರ್ಭದಲ್ಲಿ ಪತ್ರಕರ್ತರ ಮಕ್ಕಳು ಪತ್ರಕರ್ತರಾಗೋದಿಲ್ಲ ಅನ್ನೋಂತ ಒಂದು ಮನೋಭಾವ ಇಟ್ಕೋಬೇಡಿ. ನೀವು ಪತ್ರಕರ್ತರಾಗಿ ಬಹಳಷ್ಟು ಪತ್ರಕರ್ತರಾಗಿ ಬೆಳೆಯಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಏನು ಆಗಮಿಸಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ನಮ್ಮ ಕೆ ವಿ ಪ್ರಭಾಕರ್ ಅವರು ಮುಖ್ಯಮಂತ್ರಿಗಳ ಆ, ಮಾಧ್ಯಮ ಸಲಹೆಗಾರರು. ನಾನು ಪ್ರಭಾಕರ್ ಬಗ್ಗೆ ಪ್ರತಿ ವರ್ಷ ಅನ್ಕೊಂತೀನಿ, ಈ ಸರಿ ಲಾಸ್ಟ್ ಅಪ್ಪ ಪ್ರಭಾಕರ್, ನೆಕ್ಸ್ಟ್ ನಾವೆಲ್ಲ ಬೇರೆ ಕರೆಯೋಣ ಅಂತ ಅನ್ಕೊಂತೀವಿ. ಆದ್ರೆ ಈ ದೇವಸ್ಥಾನಕ್ಕೆ ಹೋದಾಗ ನಾವು ದೇವ್ರನ್ನ ಕೇಳ್ಕೊಂತೀವಿ, ಅಪ್ಪ ಇದೊಂದೇ ಡಿಮ್ಯಾಂಡು, ಇದೊಂದು ನೆರವೇರಿಸ್ಕೊಟ್ಬಿಡು, ಇನ್ನೇನ್ ಕೇಳಲ್ಲ ನಿನ್ನ ಅಂತ. ಆದ್ರೆ ಮಾರನೇ ದಿವಸ ಹೋಗೋಷ್ಟೊತ್ತಿಗೆ ಆ ಡಿಮ್ಯಾಂಡ್ ಸಾಲ್ವ್ ಆದ್ಮೇಲೆ ಇನ್ನೊಂದು ಡಿಮ್ಯಾಂಡ್ ಎತ್ಕೊಂಡು ಹೋಗಿರ್ತೀವಿ. ಆ ತರ ನಮ್ಮ ಪ್ರಭಾಕರ್ ಹತ್ರ ಈ ಆಯ್ತಪ್ಪ ಪ್ರಭಾಕರ್ ಇದೊಂದು ಕೆಲಸ ಮಾಡ್ಕೊಟ್ಬಿಡು ನಾವು ಅಂತ ಹೇಳ್ತೀವಿ. ಆದ್ರೆ ವರ್ಷಕ್ಕೊಂದು ಡಿಮ್ಯಾಂಡ್ ಇದ್ದೇ ಇರುತ್ತೆ ನಮ್ದು. ಲಾಸ್ಟ್ ಟೈಮ್ ಬಸ್ ಪಾಸ್ದು ನಾವು ಇಲ್ಲೇ ಕೋಲಾರದಲ್ಲೇ ನಾವು ಅದನ್ನ ಕರೆದು ಪತ್ರಿಕಾ ದಿನಾಚರಣೆ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದಾಗ ಆತ ಹೇಳ್ಕೊ ಹೇಳ್ದ, ಒಂದು ವರ್ಷದಲ್ಲಿ ನಾನು ಇದನ್ನು ಮಾಡಿಸ್ತೀನಿ ಅಂತೇಳಿ ಬಸ್ ಪಾಸ್ ವ್ಯವಸ್ಥೆ ಕೂಡ ಆಗಿದೆ, ರೂಲ್ಸ್ ಫ್ರೇಮ್ ಆಗ್ತಾ ಇದೆ ಇವಾಗ. ಅದೇ ರೀತಿಯಲ್ಲಿ ಮೊನ್ನೆ ನಮ್ಮ ಪತ್ರಕರ್ತರಿಗೆ, ಆ, ಸಣ್ಣ ಪತ್ರಿಕೆಗಳಿಗೆ ಒಂದು ಮಾರಕವಾದಂತ ಒಂದು ಕಾ- ಇದನ್ನ ಆರ್ಡರ್ ಇಶ್ಯೂ ಆದಾಗ ಇಮಿಡಿಯೇಟ್ ಆಗಿ ಹೋಗಿ ಹೇಳಿದ ತಕ್ಷಣ ಅರ್ಧ ಗಂಟೆಯಲ್ಲಿ ಆರ್ಡರ್ ವಾಪಸ್ ತಗೊಳ್ಳೋಂಥ ಕೆಲಸವನ್ನು ಮಾಡ್ದ. ಅದೇ ರೀತಿಯಲ್ಲಿ ಇನ್ನೊಂದು ದೊಡ್ಡ ಡಿಮ್ಯಾಂಡ್ ಇದೆ, ಇನ್ನು ಪ್ರಭಾಕರ್ ಮಾಡ್ಬೇಕಾಗಿರುವಂತದ್ದು ನಮ್ಮ ಕಲ್ಯಾಣ ನಿಧಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿದ್ದು ಆ ಟೇಬಲ್ ಇಂದ ಟೇಬಲ್ಗೆ ಬೈಲ್ ಸುತ್ತಾ ಇದೆ, ಅದನ್ನ ಮಾಡ್ಕೊಡ್ಬೇಕು. ಪ್ರಭಾಕರ್ ಬರ್ತಾ ಇದ್ದಾರೆ, ಇನ್ನೇನು ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಬಂದು ಜಾಯಿನ್ ಆಗ್ತಾರೆ ನಮ್ಗೆ. ನಾವು ಮಧ್ಯಾಹ್ನದ ಅವಧಿಯಲ್ಲಿ ಪ್ರಭಾಕರ್ ಜೊತೆಗೆ ಏನು ನಮ್ಮ ಇದೇನಿದೆ ಸಂವಾದವನ್ನ ನಡ್ಸೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನಿಮ್ಮೆಲ್ಲರಿಗೂ ವಂದಿಸಿ ಮತ್ತೆ ಮತ್ತೆ ಈ ರೀತಿಯ ಕಾರ್ಯಕ್ರಮಗಳು, ಈ ರೀತಿಯ ಹಬ್ಬಗಳು ಆ, ಸಮೃದ್ಧವಾಗಿ ನಡೀಲಿ, ಆ ರೀತಿಯಲ್ಲಿ ನಮ್ಮ ಎಲ್ಲ ಒಗ್ಗಟ್ಟು. ಅತಿಥಿಗಳೇ, ಈ ಒಂದು ನಮ್ಮ ಇನ್ಫಾರ್ಮೇಶನ್ ಆಫೀಸರ್, ವಾರ್ತಾ ಇಲಾಖೆ ಸಹಾಯಕ ನಿರ್ದೇಶಕ, ಹಿರಿಯ ಸಹಾಯಕ ನಿರ್ದೇಶಕರಾದಂಥ ಚೇತನ್ ಕುಮಾರ್ ಅವರು ಬಂದಿದ್ದಾರೆ. ಹೋದ ವರ್ಷ ಅವ್ರು ಬಂದಂತ ಸಂದರ್ಭದಲ್ಲಿ ನಾಟಕ ಮಾಡೋಣ ಅಂತ ಹೇಳಿದ್ರು. ಇನ್ನು ನಮ್ಗೆ ನಾಟಕ ಮಾಡಕ್ ಆಗ್ತಾ ಇಲ್ಲ, ಪ್ರತಿ ದಿವಸ ನಾವು ನಾಟಕ ಮಾಡೋದು ಆಗ್ಬಿಟ್ಟಿದೆ. ಮುಂದಿನ ಪತ್ರಿಕಾ ದಿನಾಚರಣೆ ಒಳಗಾದ್ರೂ ಅದನ್ನ ನಾಟಕ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಾವು ಈ ಪತ್ರಿಕಾ ದಿನಾಚರಣೆಯನ್ನ ಹಮ್ಮಿಕೊಂಡಿರುವಂತ ಒಂದು ಉದ್ದೇಶವನ್ನ ಪ್ರಾಸ್ತಾವಿಕ ಭಾಷಣದಲ್ಲಿ ಗಣೇಶು ಬಹಳಷ್ಟು ಸವಿಸ್ತಾರವಾಗಿ ವಿವರಿಸಿದ್ದಾರೆ ಮತ್ತು ಮಾತನಾಡಿದಂತ ಬಹಳಷ್ಟು ಜನ ನಮ್ಮ ಪದಾಧಿಕಾರಿಗಳಿರ್ಬೋದು ಮತ್ತೆ ಗ- ಅತಿಥಿಗಳಿರ್ಬೋದು, ನಮ್ಮ ದಾರಿ ಏನು, ಮುಂದಿನ ದಾರಿ ಹೇಗೆ ಇರಬೇಕು ಅನ್ನುವಂಥದ್ದನ್ನ ಹೇಳಿದ್ದಾರೆ. ನಾನು ಮಾತಾಡಿದ್ರೆ ಮತ್ತೆ ಓತಪ್ರೋತ ಆಗುತ್ತೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಪ್ರತಿ ವರ್ಷ ಅಳಸಲು ಇದೇ ಅಳಸಲು ಮುಖ, ಇದೇ ಅಳಸಲು ಮಾತುಗಳು. ಹಾಗಾಗಿ ಈ ಸಾರಿ ಬಹಳಷ್ಟು ಚೆನ್ನಾಗಿ ಮಾತಾಡಿರುವಂತ ಸಂದರ್ಭದಲ್ಲಿ ಒಂದು ನಾನು ಹೇಳುವಂಥದ್ದು, ಇಪ್ಪತ್ತ ಐದು ವರ್ಷ ಗಣೇಶ್ ಹೇಳಿದ್ರು ಅವರ ಪ್ರಾಸ್ತಾವಿಕ ಭಾಷಣದಲ್ಲಿ, ಇಪ್ಪತ್ನಾಲ್ಕು ವರ್ಷ, ಇಪ್ಪತ್ನಾಲ್ಕನೇ ವರ್ಷ ಇದು. ಇಪ್ಪತ್ತೈದು ವರ್ಷಗಳ ಹಿಂದೆ ನಾವೇನು ಕನಸು ಕಂಡಿದ್ವಿ, ಆ ಕನಸು ಇವತ್ತಿಗೆ ನನಸಾಗಿದೆ. ಯಾವುದು? ಸ್ವಂತ ಶಕ್ತಿಯ ಮೇಲೆ ಪತ್ರಕರ್ತರ ಸಂಘವನ್ನು ಬೆಳೆಸಬೇಕು, ಪತ್ರಕರ್ತರಿಗೆ ತನ್ನದೇ ಆದಂಥ ಒಂದು ಮನೆಯನ್ನ ಮಾಡಬೇಕು ನಮ್ಮೆಲ್ಲ ಪತ್ರಕರ್ತರಿಗೆ ಅನ್ನುವಂಥದ್ದು ಆ ಎರಡು ಆಶಯಗಳು ಈಡೇರಿದೆ. ಇನ್ನು ಉಳಿದಿರುವಂಥದ್ದು ಬಹುತೇಕ ನಮ್ಮ ಅವಧಿಯ ಕೊನೆಯ ಪತ್ರಿಕಾ ದಿನಾಚರಣೆ ಇದು. ಮುಂದಿನ ವರ್ಷ ಪತ್ರಿಕಾ ದಿನಾಚರಣೆ ಹೊತ್ತಿಗೆ ಚುನಾವಣೆ ಬಂದಿರುತ್ತೆ. ಬರುವಂಥ ಪದಾಧಿಕಾರಿಗಳು ಏನು ಈ ಆಶಯವನ್ನು ನಾವು ಇಟ್ಕೊಂಡು ಇಪ್ಪತ್ತ ನಾಲ್ಕು ವರ್ಷಗಳಿಂದ ನಾವೇನು ಈ ಆಶಯವನ್ನು ಇಟ್ಕೊಂಡು ಮಾಡಿದ್ವಿ, ಅದೇ ಆಶಯದಲ್ಲಿ ನಮ್ಮ ಹಿರಿಯರು ಜಿ ನಾರಾಯಣ ಸ್ವಾಮಿಗಳಿಂದ ಹಿಡಿದು ಕೃಷ್ಣಸ್ವಾಮಿಗಳು, ನರಸಿಂಹಮೂರ್ತಿಗಳು, ಆರ್ಮುಗಮ್ ಅವರು, ಪ್ರಭಾಕರ್ ಅವರು, ಪ್ರಹ್ಲಾದ್ ರಾಯರು, ಇವರೆಲ್ಲ ಏನು ಆದರ್ಶಗಳನ್ನ ಇಟ್ಕೊಂಡಿದ್ರು ಆ ಆಶಯಗಳ ಇದರಲ್ಲೇ ನಾವು ಈ ಸಂಘವನ್ನ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ವೈಯಕ್ತಿಕವಾಗಿ ಕೂಡ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಾವು ಇಪ್ಪತ್ನಾಲ್ಕು ವರ್ಷಗಳಲ್ಲಿ ನಡ್ಕೊಂಡಿದ್ದೀವಿ. ಅದೇ ರೀತಿಯ ಒಗ್ಗಟ್ಟನ್ನ ನಮ್ಮ ಆ, ವಾನಳ್ಳಿ ಸಾರು ಮತ್ತೆ ಚೆನ್ನೇಗೌಡರು ಕೇಳಿದ್ರು, ಇಲ್ಲಿ ಆ, ಒಗ್ಗಟ್ಟಿದೆಯಾ ಅಂತ. ಬಹಳ ಒಗ್ಗಟ್ಟಾಗಿದ್ದೀವಿ. ಏನು ಅಂದ್ರೆ ಸರ್, ಒಂದೇ ಪಾಲಿಸಿ ಮಾಡ್ಕೊಂಡಿರೋದು, ಸನ್ಮಾನ ಇರ್ಬೋದು, ಪದಾಧಿಕಾರಿಗಳು ಹುದ್ದೆ ಇರ್ಬೋದು, ಅಥವಾ ಬೇರೆ ಬೇರೆ ಅವಕಾಶಗಳಿರ್ಬೋದು. ಈ ವರ್ಷ ಸಿಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಇಯರ್ ಸಿಗುತ್ತೆ ಅನ್ನುವಂಥ ಒಂದು ಮನೋಭಾವ ನಮ್ಮ ಎಲ್ಲ ಇನ್ನೂರ ಐವತ್ತೊಂಬತ್ತು ಜನ ಸದಸ್ಯರಲ್ಲೂ ಇರುವಂತದ್ದೇ ನಮ್ಮ. ಅದನ್ನ ಮುಂದುವರ್ಸ್ಕೊಂಡು ಹೋಗೋಣ. ಮತ್ತೆ ಏನು ಈ ಸಂಘವನ್ನ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಡ್ಸ್ಕೊಂಡು ಬಂದಿದ್ದೀವಿ, ಅದೇ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗುವಂತ ಜವಾಬ್ದಾರಿ ಕೂಡ ಮುಂದೆ ಬರುವಂತ ತಂಡಕ್ಕೆ ಇರುತ್ತೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ವಾನಳ್ಳಿ ಸರ್ ಒಂದು ಮಾತು ಹೇಳಿದ್ರು, ಪತ್ರಕರ್ತರಿಗೆ ನಮ್ಗೆ ಗೇಟ್ ಕೀಪರ್ಗಳಿದ್ದಾರೆ ಅಂತ ಕನ್ನಡ ಮುದ್ರಣ ಮಾಧ್ಯಮಕ್ಕೆ ಅಂತ. ಆ ಗೇಟ್ ಕೀಪರ್ಗಳು ಇಡೀ ಪತ್ರಿಕೋದ್ಯಮಕ್ಕೆ ಬೇಕಾಗಿದೆ. ಇವತ್ತು ಇಡೀ ಪತ್ರಿಕೋದ್ಯಮಕ್ಕೆ ಆ ಗೇಟ್ ಕೀಪರ್ಗಳ ವ್ಯವಸ್ಥೆ ಬೇಕಾಗಿದೆ. ಆ ಗೇಟ್ ಕೀಪರ್ಗಳು ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಇವತ್ತು ನಾವು ಎಷ್ಟೋ ಅನಾಹುತಗಳನ್ನ ನೋಡ್ತಾ ಇದೀವಿ. ಅದು ವೈದ್ಯರ ದಿವಸ ವೈದ್ಯ ಚಿಕಿತ್ಸೆ ಕೊಟ್ಟು ಎಡವಟ್ಟಾದ್ರೆ ಒಬ್ಬ ಸಾಯ್ತಾನೆ, ಒಬ್ಬ ಚಾರ್ಟೆಡ್ ಅಕೌಂಟೆಂಟ್ ಅಕೌಂಟ್ ಮಿಸ್ ಮಾಡಿದ್ರೆ ಒಬ್ಬ ಬಿಸ್ನೆಸ್ ಮ್ಯಾನ್ ಹಾಳಾಗೋಗ್ತಾನೆ. ಒಬ್ಬ ಇವತ್ತು ವಿಶ್ವ ಅಂಚೆ ದಿನ ಕೂಡ, ಅಂಚೆ ಕಾರ್ಮಿಕರ ದಿನಾಚರಣೆ ಕೂಡ, ಕಾರ್ಮಿಕರ ಆ ವಿಶ್ವ ಅಂಚೆ ಕಾರ್ಮಿಕರಿಗೂ ನಮಗೂ ಅವಿನಾಭಾವ ಸಂಬಂಧ. ಒಂದು ರೀತಿಯಲ್ಲಿ ಅವರು ಅಂಚೆ ಪತ್ರಗಳನ್ನ ತಲುಪಿಸ್ತಾರೆ, ನಾವು ಸುದ್ದಿಯನ್ನ ಇಲ್ಲಿಂದ ಒಂದ್ ಕಡೆಯಿಂದ ಒಂದ್ ಕಡೆ ಇದ್ ಮಾಡ್ತೀವಿ. ನಾವೇನಾದ್ರೂ ಎಡವಟ್ಟು ಮಾಡಿದ್ವಿ ಅಂತಂದ್ರೆ ಇಡೀ ಸಮಾಜಕ್ಕೆ ಹಾನಿಯಾಗತ್ತೆ. ಆ ರೀತಿಯ ಹಾನಿಗಳಾಗದೇ ಇರೋ ರೀತಿಯಲ್ಲಿ ನಾವು ಕಾರ್ಯನಿರ್ವಹಿಸಿದ್ರೆ ಅದೇ ನಾವು ಈ ಪತ್ರಿಕೋದ್ಯಮಕ್ಕೆ ನಮ್ಮ ವೃತ್ತಿಗೆ ಕೊಡುವಂತ ಒಂದು ಮನ್ನಣೆ ಅಂತ ಹೇಳ್ತಾ ಇಲ್ಲಿ ಬಹಳ ಜನ ವಿದ್ಯಾರ್ಥಿಗಳು ಬಂದಿದ್ದಾರೆ, ಅವ್ರನ್ನ ಅಭಿನಂದಿಸ್ತಾ ಅವ್ರ ಜೊತೆಗೆ ನಮ್ಮ ಅವರ ತಾಯಿಯಂದ್ರನ್ನ ನಾನು ಅಭಿ- ಅಭಿನಂದಿಸ್ತೀನಿ. ಯಾಕೆಂದ್ರೆ ಪ್ರತಿ ವರ್ಷ ಹೇಳ್ತಾ ಇರ್ತೀನಿ, ನಾವು ಬೆಳಗ್ಗೆ ಮನೆ ಬಿಟ್ಟು ಹೋದ್ವಿ ಅಂತಂದ್ರೆ ರಾತ್ರಿ ಮಕ್ಕಳು ಏನ್ ಮಾಡ್ತಾ ಇದಾರೆ, ಎಷ್ಟನೇ ಕ್ಲಾಸ್ ಓದ್ತಾ ಇದ್ದಾನೆ ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ಲದೆ ಇರುವಂತ ಸಂದರ್ಭದಲ್ಲಿ ಆ ಮಕ್ಕಳು ನೈಂಟಿ ಪರ್ಸೆಂಟ್ ಬಂದಿರುವಂತ ಮಕ್ಕಳು ಬಹಳ ಜನ ಇದ್ದಾರೆ. ಬಹಳ ಖುಷಿ ಅಂತ ವಿಚಾರ, ಖುಷಿ ಆದಂತ ವಿಚಾರ. ನೈಂಟಿ ಪರ್ಸೆಂಟ್ ಎಲ್ಲ ನೈಂಟಿ ಪರ್ಸೆಂಟ್ ಬರೋ ರೀತಿಯಲ್ಲೇ ಆಗ್ಬೇಕು ಮುಂದಿನ ಪ್ರತಿಭಾ ಪುರಸ್ಕಾರಗಳಲ್ಲಿ. ಅರವತ್ತು ಎಪ್ಪತ್ತು ಇಲ್ಲೇ ನೈಂಟಿ ಪರ್ಸೆಂಟೇ ಬರುವಂತದ್ದು. ಆ ತರ ಮಾಡಿರುವಂತ ತಾಯಂದರಿಗೆ ಕೂಡ ನಮ್ಮ ಪತ್ರಕರ್ತರ ಮನೆಯವರು ಏನಿದ್ದಾರೆ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ, ಮಕ್ಕಳಿಗೆ ಒಂದೇ ಒಂದು ಕಿವಿ ಮಾತು. ಮೊದಲು ಹೇಳ್ತಾ ಇದ್ರು, ಮೇಷ್ಟ್ರು ಅಂದ್ರೆ ಬಡಮೇಷ್ಟ್ರು, ಮೇಷ್ಟ್ರ ಆಗ್ಬೇಡ ಅಂತ.
ಇದೇ ರೀತಿಯಲ್ಲಿ ಪತ್ರಕರ್ತರಿಗೂ ಆ, ಮೇಷ್ಟ್ರಿಗೆ ಪತ್ರಕರ್ತರಿಗೆ ಹೆಣ್ಣು ಕೊಡಲ್ಲ ಅನ್ನುವಂಥ ಪರಿಸ್ಥಿತಿನೂ ಇತ್ತು. ಆದ್ರೆ ಚೆನ್ನೇಗೌಡರು ಹೇಳಿದ್ರು, ಇವತ್ತು ಪತ್ರಿಕೋದ್ಯಮದ ವಿಸ್ತಾರ ತುಂಬಾ ವಿಸ್ತಾರವಾಗಿ ಬೆಳೆದಿದೆ. ಬರೀ ಒಂದು ಲೋಕಲ್ ಪೇಪರ್ಗೆ ರಿಪೋರ್ಟರ್ ಆಗಬೇಕು ಅಥವಾ ಟಿವಿ ಚಾನೆಲ್ ರಿಪೋರ್ಟರ್ ಆಗಬೇಕು ಅನ್ನುವಂಥ ಒಂದು ಪರಿಮಿತಿ ಇಲ್ಲ. ಇವತ್ತಿನ ಜಾಗತಿಕ ಮಟ್ಟದಲ್ಲಿ ಈ ಪತ್ರಿಕೋದ್ಯಮ ವಿಸ್ತಾರ ಆಗಿರುವಂತಹ ಸಂದರ್ಭದಲ್ಲಿ, ಜಾಗತಿಕ ಅವಕಾಶಗಳು ಕೂಡ ಬಹಳಷ್ಟಿರುವಂತಹ ಸಂದರ್ಭದಲ್ಲಿ ನಾನು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಥವಾ ಬೇರೆ ಇನ್ನೇನಾಗ್ಬೇಕು ಅನ್ನೋ ಜೊತೆಗೆ ಪತ್ರಕರ್ತನಾಗಬೇಕು ಅನ್ನುವಂಥ ಒಂದು ಆಸೆಯನ್ನು ಕೂಡ ಇಟ್ಕೊಳ್ಳಿ.